ಚಂದೂಕಾಕಾ ಸರಾಫ ಜ್ಯುವೆಲ್ಸ್ ಉದ್ಘಾಟನಾ ಸಮಾರಂಭ, ಚಿನ್ನ ಮತ್ತು ವಜ್ರದ ಆಭರಣಗಳ ಪ್ರದರ್ಶನ, ಆಭರಣಗಳ ಹೊಸ ಡಿಸೈನ್ಸ್ಗಳ ಪ್ರದರ್ಶನ ಮತ್ತು ಮಾರಾಟ ವಿಶೇಷವಾಗಿ ನಿಮಗಾಗಿ ಬೈಲಹೊಂಗಲ ನಗರದಲ್ಲಿ. ಬಹುಮಾನಗಳನ್ನು ಗೆಲ್ಲುವ ಸುವರ್ಣ ಅವಕಾಶ ನಿಮ್ಮ ಮುಂದೆ. ವಾಷಿಂಗ್ ಮೆಷಿನ್, ಫ್ರಿಡ್ಜ್ ಮತ್ತು ಬಂಪರ್ ಬಹುಮಾನ ರಾಯಲ್ ಎನ್ಫೀಲ್ಡ್ 350 CC bike. ದಿನಾಂಕ 19ರಿಂದ 22 ಡಿಸೆಂಬರ್ 2024. ಸಮಯ ಬೆಳಗ್ಗೆ 10ರಿಂದ ರಾತ್ರಿ 8 ಗಂಟೆಗಳವರೆಗೆ. ಸ್ಥಳ ರೇಷ್ಮೆ ಬಜಾರ್ ಸೂಪರ್ ಮಾರ್ಕೆಟ್, ಬಸ್ ಸ್ಟ್ಯಾಂಡ್ ಹತ್ತಿರ, ಬೈಲಹೊಂಗಲ.
ಹಲವಾರು ಒಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತದ ಮಂಗಳ ಪೆಟ್ಗುಡ್ ಮೇಡಮ್ ಅವರು ಮತ್ತು ಇನ್ನು ಹಲವಾರು ಎಲ್ಲರೂ ಕೂಡ ಈ ಒಂದು ಕಾಣಿಸಬೇಕಾಗಿದೆ. ಅದಕ್ಕೋಸ್ಕರ ಈ ಒಂದು ದಿಂದ ಈ ಒಂದು ರಿಬ್ಬನ್ ಕಟ್ ಮಾಡೋದ್ರ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಬೇಕಂತ ಕೇಳ್ಕೊತೀನಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಲಿಂಗಾಯ ನಮಃ. ನೀನೊಲಿದರೆ ಕೊರಡು ಕೊಣರುವುದಯ್ಯ, ನೀನೊಲಿದರೆ ಬರಡು ಹೈನುವುದಯ್ಯ, ನೀನೊಲಿದರೆ ವಿಷವಾದರೆ ಸಕಲ ಪಡಿ ಪದಾರ್ಥಗಳು ಇದರಲ್ಲಿರುವು ಅಯ್ಯ ಕೂಡಲ ಸಂಗಮ ದೇವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಯಮಗೆ ಬಸವಣ್ಣನಯ್ಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜೈ ಗುರು ಬಸವೇಶ್ವರ ಮಹಾದೇವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಾಯ ನಮಃ. ಹರ ಬಸವಾಯ ನಮಃ. ಪ್ರಭು ಬಸವಾಯ.
ನಮಃ, ಗುರು ಬಸವಾಯ ನಮಃ, ಲಿಂಗ ಬಸವಾಯ ನಮಃ, ಜಂಗಮ ಬಸವಾಯ ನಮಃ, ಭಸ್ಮ ಬಸವಾಯ ನಮಃ, ಮಂತ್ರ ಬಸವಾಯ ನಮಃ, ರುದ್ರಾಕ್ಷಿ ಬಸವಾಯ ನಮಃ, ಪಾದೋದಕ ಬಸವಾಯ ಬಸವಾಯ ನಮಃ, ಚಿದಂಗ ಬಸವಾಯ ನಮಃ. ಅಕಾರ ಕೇಳು ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಳು ನೋಡಯ್ಯ, ಜ್ಯೋತಿಯ ಬಲದೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ಅಮಂದದ ಕೇಳು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಳು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದಿಂದ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಭವನಕ್ಕೆ ಜ್ಞಾನದ ಬಲದಿಂದ ಅಜ್ಞಾನದ
ಮಾರುತಿಯ ಬಸವ ಬೆಳಗುವಿನಾರುತಿಯ ಅವತಾರ ಬಸವ ಬೆಳಗುವಿನಾರುತಿಯ ಬಾಗೇವಾಡಿಯೊಳು ಬೇಗನೆ ಜನಸಿ ಆಗಮ ಬೋಧಿಸಿರಿ ಯೋಗಾನಂದ ಶಿವ ಯೋಗದ ಮಾರ್ಗದಲ್ಲಿ ರಾಗವ ತೋರಿಸಿರಿ ಗುಣಯುಕ್ತ ಕಲ್ಯಾಣದಿ ಭಕ್ತರ
ಇದು ಬರ್ಲಿಲ್ಲ, ಆಂಟಿ ಗವರ್ನಮೆಂಟ್ ಜಮಾ ಆಗ್ಲಿಲ್ಲ. ಅದು ಸ್ಟಾರ್ ಗಂಟೆ ಜಮಾ ಐತಿ. ಮೂರಕ್ಕೆ ಮೂರು ಬಂದಿರಲ್ಲ, ಪೂಜಾ ಐಟಮ್ ಮೂರ್ದಾವ.
ಜಂಗಮಯುತ ಪದ ಪುಂಗವ ನೆನೆಸಿದಿಯು ಬಸವ ಪುಂಗವ ನೆನೆಸಿದಿಯು ಅವತಾರ ಬಸವ ಬೆಳಗುವಿನಾರುತಿಯ ಬಸವ ಬೆಳಗುವಿನಾರುತಿಯ.
ಒಂದ್ ಗಂಟೆ ಇದು.
ಬಸವಂ ಭಕ್ತಿಗೆ ಮೂಲ ಸಂಗಮ ದೇವ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗವ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ನಿಮ್ಮ ಧರ್ಮ ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ ಕಿ ಜೈ. ಸಣ್ಣಮ್ಮ ಸಣ್ಣಮ್ಮ ದೇವಿ ಮಹಾತ್ಮ ಕಿ ಜೈ.
ಶರಣು.
ಶರಣು ಶರಣಾರ್ಥಿಗಳು.
ನಿಜವಾಗ್ಲೂ ಒಂದ್ ನಿಮಿಷ ಎಲ್ಲರೂ ಕೂಡ ನಮ್ಮ ಚಂದೂಕಾಕಾ ಸರಾಫ ಆನಂತರ ಇವತ್ತು ನಿಜವಾಗ್ಲೂ ನಾವು ಬಸವಣ್ಣವರ ಒಂದು ಅನುಭವದ ಮಂಟಪದ ಕಲ್ಪನೆಯನ್ನು ಕೂಡ ಇವತ್ತ ಸ್ವಲ್ಪ ಮಟ್ಟಿಗೆ ಕೂತ್ಕೊಳ್ಬೇಕು. ಇವಾಗ ಅದಕ್ಕೋಸ್ಕರ ಬಂದಂತ ಎಲ್ಲ ಅತಿಥಿ ಮಾನ್ಯರು ಕೂಡ, ಯಾಕಂದ್ರೆ ಎಷ್ಟೋ ಜನ ಬೈಲಹೊಂಗಲ ಕ್ಷೇತ್ರದಲ್ಲಿ ಏನಿದು ಚಂದೂಕಾಕಾ ಸರಾಫ್ ಅನ್ನೋದ ಮಾತು ಬರ್ತಾ ಇತ್ತು. ಆದ್ರೆ ಎಷ್ಟೋ ರೀತಿ ನಮ್ಮಲ್ಲಿ ಚಂದೂಕಾಕಾ ಸರಾಫ್ ಕಸ್ಟಮರು ಅಥಣಿ ಕೂಡ ಬರ್ತಾ ಇತ್ತು. ಅದಕ್ಕೋಸ್ಕರ ಈಗ ಈ ಒಂದು ಶುಭ ಸಮಾರಂಭಕ್ಕೆ ಎಲ್ಲರೂ ಕೂಡ ಸಾಕ್ಷಿಯಾಗಿದ್ದೀವಿ. ಅದಕ್ಕೋಸ್ಕರ ಎಲ್ಲರೂ ಕೂಡ ಚಂದೂಕಾಕಾ ಸರಾಫ್ ವತಿಯಿಂದ ಆ ಒಂದು ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತಾ ಇದ್ದೀನಿ. ಚಂದೂಕಾಕಾ ಸರಾಫ್ ನಿನ್ನೆಯೋ ಮೊನ್ನೆಯೋ ಹುಟ್ಟಿದಂತ ಒಂದು ಸಂಸ್ಥೆ ಅಲ್ಲ, ಇದು ಸುದೀರ್ಘ. ಅಷ್ಟೇ ಅಲ್ಲದೆ ಇವತ್ತು ಕರ್ನಾಟಕ ಮತ್ತು ಮಹಾರಾಷ್ಟ್ರದಿಂದ ಇವತ್ತು ಹಲವಾರು ಶಾಖೆಗಳನ್ನ ಚಂದೂಕಾಕಾ ಸರಾಫ್ ವಿಸ್ತರಿಸಿದೆ ಅಂತ ಹೇಳಿ ಹೇಳ್ಬರ್ತಾ ಇದ್ವಿ. ಅದಕ್ಕೋಸ್ಕರ ಇವಾಗ ನಾವು ಕರ್ನಾಟಕದಲ್ಲಿ ನೋಡಬೇಕಾದ್ರೂ ಒಂದು ಬೆಳಗಾವಿಯಲ್ಲಿ ಕೂಡ ನಮ್ಮ ಶಾಖೆ ಇದೆ.